ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರೀಂ. ಸ್ವಾಮಿ ಅವರು ಹೇಳ್ತಾ ಇದ್ರು, it looks like a ocean ಅಂತ. ಈ ಓಷನ್ ಥರ ಕಾಣಿಸ್ತಾ ಇರ್ತಕ್ಕಂಥ ನಾವುಗಳು ಎಷ್ಟು ಜನ ರಿಜಿಸ್ಟರ್ ಮಾಡಿಸ್ತೇವೆ ನೋಡಿ, ಅದರ ಆಧಾರದ ಮೇಲೆ ಇವತ್ತಿನ effectiveness of the program you can measure. Kuvempu ಅವರು ಹೇಳಿದರು, ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ. Our physical body is not mere body, rather this is a temple for the soul. ನಾವು ವಾಸ ಮಾಡ್ತಕ್ಕಂಥ ಮನೆ ಹೊರಗಿನ ಮನೆ ಅಲ್ಲ, ಇದು ದೇಹದ ಮನೆ. ಇಂಥ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನದ ರೂಪದಲ್ಲಿರ್ತಕ್ಕಂಥ ಈ ದೇಹ, ಆತ್ಮ ಈ ದೇಹವನ್ನು ಬಿಟ್ಟ ನಂತರದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಉಳಿಲಿಕ್ಕೆ ಅವಕಾಶ ಇದೆ. ಯಾವ ರೀತಿಯಲ್ಲಿ ಜಗತ್ತನ್ನು ನೋಡುವ ಮುಂದುವರಿಕೆಗಾಗಿ ನಮ್ಮ ಕಣ್ಣುಗಳಿದ್ದಾವೆ, ನಮ್ಮ ದೇಹದ ಹಲವಾರು ಭಾಗಗಳನ್ನು ಶುದ್ಧಿಗೊಳಿಸ್ಕೊಳ್ತಕ್ಕಂಥ ಲಿವರ್ ಮತ್ತು ಕಿಡ್ನಿ ಇದ್ದಾವೆ, ಶ್ವಾಸಕೋಶ ಇದೆ, ಹೃದಯ ಇದೆ. ಎಲ್ಲವನ್ನು ಕೂಡ ಸತ್ತ ನಂತರದಲ್ಲಿಯೂ ಕೂಡ ನಾವು ಇವುಗಳ ಮುಖಾಂತರ ಬದುಕಲಿಕ್ಕೆ ಅವಕಾಶ ಇದೆ. ಅವಶ್ಯಕತೆ ಇರ್ತಕ್ಕಂಥವರಿಗೆ ಇವುಗಳನ್ನು ದಾನ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಮಾಡಲಿಕ್ಕೆ ಒಂದು ಅರಿವಿನ ಒಂದು ಕಾರ್ಯಕ್ರಮ ಇದಾಗಿದೆ. ಇಷ್ಟೊತ್ತು ನಾವು ಮಾತನಾಡಿದ್ದು ನಮ್ಮ ದೇಹ ಹೋದ ನಂತರದಲ್ಲಿ ಮಾಡುವ ಅಂಗಾಂಗ ಸೇವೆಗಳು. ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತೇವೆ, ಕಳೆದ ವಾರ ತಾನೇ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಸಂದರ್ಭದಲ್ಲಿ ಇಲ್ಲಿ ನಮ್ಮ ನರೇಂದ್ರ ಮತ್ತು ಅನಿಲ್ ಡಾಕ್ಟರ್ಸ್ ಇಬ್ಬರು ಇಲ್ಲೇ ಇದ್ದಾರೆ. ಒಬ್ಬರು ನೆಫ್ರಾಲಜಿಸ್ಟು, ಇನ್ನೊಬ್ಬರು ಯೂರಾಲಜಿಸ್ಟು. ಒಂದು ಕಡೆ ತೆಗೆದು ಇನ್ನೊಂದು ಕಡೆ ಹಾಕಬೇಕು. ಇಪ್ಪತ್ತ ಮೂರನೇ ಕಸಿ ಮತ್ತು ಇಪ್ಪತ್ನಾಲ್ಕನೇ ಕಸಿ ಆದದ್ದು ಮಗನಿಂದ ಅಪ್ಪನಿಗಲ್ಲ, ಇಬ್ಬರೂ ಕೂಡ ಅಪ್ಪಂದಿರು. ಒಬ್ಬ ಅಪ್ಪ ಐವತ್ತೊಂಬತ್ತು ವರ್ಷ, ಇನ್ನೊಬ್ಬ ಅಪ್ಪ ಅರವತ್ತೈದು ವರ್ಷ. ಇಬ್ಬರು ಮಕ್ಕಳು, ಒಬ್ಬ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಯಸ್ಸಿನ ಒಬ್ಬ ಮಗನಿಗೆ ಅಪ್ಪ ಕಿಡ್ನಿಯನ್ನು ಕೊಡ್ತಾನೆ ಬದುಕಿದ್ದಾಗಲೇನೆ. ಇನ್ನೊಬ್ಬ ಅಪ್ಪ ಎಪ್ಪತ್ತು ವರ್ಷದ ಅಪ್ಪ ಮೂವತ್ತೈದು ವರ್ಷದ ಮಗನಿಗೆ ಕಿಡ್ನಿ ಕೊಡ್ತಾರೆ. ಇದು ಬದುಕಿದ್ದ ಹಾಕ್ ಆಗ ಬದುಕಿದ್ದ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು. ಅದನ್ನೇನೆ ಆರ್ಗನ್ ಡಿಟೀರಿಯೋರೇಷನ್, ಆರ್ಗನ್ ಡೊನೇಷನ್ ಎಷ್ಟು ಮುಖ್ಯವೋ ಆರ್ಗನ್ ಡಿಟೀರಿಯೋರೇಷನ್ ಆಗದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಂತ ಶರತ್ ತಮ್ಮ ಭಾಷಣದ ತಮ್ಮ ಮಾತಿನಲ್ಲಿ ಹೇಳಿದರು.